ಇಂಥದ್ದಾಗ್ಲಿ ಇಂಥ ದಿನ ಇದೆ ಇದೆ ಅಂತ ಅಜೆಂಡಾಗಳು ಬರುತ್ತೆ. ಆ, ಏನಪ್ಪ ಅಂದ್ರೆ ನಮಗೆ ಆಫೀಷಿಯಲಿ ಬರುತ್ತೆ. ಫಸ್ಟ್ ಟೈಮ್ ಶಾಸಕರಿಗೆ ಜಿಲ್ಲಾ ಪಂಚಾಯತಿ ಸಿ ಅವರಾಗ್ಲಿ, ಡಿ ಸಿ ಅವರಾಗ್ಲಿ ನಮ್ಗೆ ಏನಪ್ಪ ಅಂತಂದ್ರೆ ಫೋನ್ ಮಾಡಿ ಹೇಳಿರ್ತಕ್ಕಂಥದ್ದು ಇಲ್ಲ, ಆಹ್ವಾನ ಕೊಟ್ಟಿರ್ತಕ್ಕಂಥದ್ದು ಇಲ್ಲ, ನಮ್ಗೆ ಯಾವ ತರದ್ದು ಮಾಹಿತಿ ಇಲ್ಲ ಅಂತ ತಿಳ್ಕೊಂಡು ಮಾನ್ಯ ಸಚಿವರ ಗಮನಕ್ಕೆ ತರಕ್ಕೆ ಪ್ರಯತ್ನ.
ಇಲ್ಲ, ನಿನ್ನೆ ಮಾತಾಡ್ತಂತ ನೀವು ಹೇಳಿದ ಬಟ್ ಅದ ನನ್ನ ಗಮನಕ್ಕೂ ಕೂಡ ಸ್ವಲ್ಪ ಅಂತ ಯಾರಿಗ ಮೆಸೇಜ್ ಬಿಟ್ಟಿಲ್ಲ. ಅದಕ್ಕಾಗಿ ನಾನೇ ಕೆಲವೊಬ್ರು ಮಾತಾಡ್ಬೇಕಂತ ಹೇಳಿ ಎಂ ಪಿ ಸಿಗ್ಲಿಲ್ಲ, ಬಾಬ್ರವರು ಸಿಗ್ಲಿಲ್ಲ, ಯಾರು ಸಿಗ್ಲಿಲ್ಲ. ನಾನು ಡಿ ಸಿ ಅವ್ರಿಗೆ ಮಾತಾಡಿದೆ. ಯಾಕಂದ್ರೆ ಮೀಟಿಂಗ್ ಡೇಟ್ ಫಿಕ್ಸ್ ಆಗೋದು ಯಾವಾಗ ಫಿಕ್ಸ್ ಮಾಡ್ತೀವಿ ಅವತ್ತಿಂದ ತಿಳಿಸ್ಬೇಕು. ಇವೆಲ್ಲ ರೆಗ್ಯುಲರ್ ಬರೋದು ಹೋಗೋದು ಎರಡನೇ ಮಾತು. ಅದು ಯಾರಾದ್ರೂ ಮಾಡಿದ್ರೆ ಅದು ತಪ್ಪದು, ಮುಂದೆ ಆ ರೀತಿ ಆಗ್ಬಾರ್ದು ಮಾಡ್ರಿ ಅಂತಂದು ಜಿಲ್ಲಾಧಿಕಾರಿಗಳು.
ಮಾನ್ಯ ಜಿಲ್ಲಾಧಿಕಾರಿಗಳೇ ಮತ್ತು ಸಿ.
ನಿನ್ ನಿನ್ನೆ ಮತ್ತು ಆಹ್ವಾನಿತರು ಇಲ್ಲೇನ್ ನಮ್ಮ ಕೆಡಿಪಿ ಸಭೆಗೆ ಜನಪ್ರತಿನಿಧಿಗಳನ್ನ ಆಗಮಿಸ್ತೀರೋ ಎಲ್ಲರೂ ಕೂಡ ಹೇಳ್ತಕ್ಕಂಥ ಜವಾಬ್ದಾರಿ, ಡೇಟ್ ಫಿಕ್ಸ್ ಆದ ತಕ್ಷಣ ಹೇಳ್ತಕ್ಕಂಥ ಜವಾಬ್ದಾರಿ ಅಧಿಕಾರಿಗಳ ಮ್ಯಾಗೆ ಇರ್ತದೆ, ಜಿಲ್ಲಾಧಿಕಾರಿಗಳು.
ಅಲ್ಲ, ಅಫಿಷಿಯಲ್ ಕಮ್ಯುನಿಕೇಶನ್ ಎಲ್ಲ ಆಗಿದೆ ಸರ್. ಮೇ ಬಿ ಫೋನ್ ಅಂತ ಸ್ವಲ್ಪ ಜಿಲ್ಲಾ ಪಂಚಾಯತ್ ಕಡೆಯಿಂದ ಆಗಿತ್ತಂತ ಅನ್ಕೊಂಡಿದ್ದೆ, ಆಗಿರ್ಲಿಲ್ಲ. ನಾವು ನೆಕ್ಸ್ಟ್ ಟೈಮ್ ಎಲ್ಲ ನಾನೇ ಪರ್ಸನಲ್ ಆಗಿ ಅವ್ರಿಗೆ ಇನ್ಫಾರ್ಮ್ ಮಾಡ್ತೀವಿ ಸರ್.
ಅಲ್ಲ, ಯಾರೇ ವಿ ಆಗ್ಲಿ, ಸಿ ಒ ಆಗ್ಲಿ, ಅಟ್ಲೀಸ್ಟ್ ಎ ಡಿ ಸಿ.
ಇಪ್ಪತ್ತ್ಮೂರನೇ ಇಪ್ಪತ್ನಾಲ್ಕನೇ ಸಾಲಿನಲ್ಲಿ ಎಷ್ಟು ರೈತ ಆತ್ಮಹತ್ಯೆ ಪ್ರಕರಣಗಳು ಆಗಿದ್ದವು ಅಂತ ಮಾಹಿತಿ ಕೇಳಲಾಗಿತ್ತು ಸರ್. ಅದರಲ್ಲಿ ಅರವತ್ತೈದು ಪ್ರಕರಣಗಳಾಗಿತ್ತು ಸರ್. ನಾಲ್ಕು ಪ್ರಕರಣಗಳು ಯಾವುವು ಅಂತ ಹೇಳಿ ತಮ್ಗೆ ಮಾಹಿತಿ ಕೊಡಲಾಗಿತ್ತು ಸರ್. ಸರ್, ಈಗ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿಂದು ತಗೊಂಡಾಗ ಸರ್, ನಮಗೆ ಟೋಟಲ್ ನಲವತ್ತ್ಮೂರು, ಅಂದ್ರೆ ನಲ ಲಾಸ್ಟ್ ಇಯರ್ದು ಸರ್. ಲಾಸ್ಟ್ ಇಯರ್ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿಗೆ ನಾವು ಅದರಲ್ಲಿ ಆರು ಜನದ ತಿರಸ್ಕೃತ ಆಗಿದೆ ಸರ್.
ಅನು ಅನುಕೂಲವಂತ ಯಾರಿಗೆ ಸ್ವಾಮಿಗಳು. ಹಾ, ಸ್ಟಾರ್ಟ್ ಮಾಡಿ.